ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ ಅಧ್ಯಾಯ ಇಪ್ಪತ್ತೆಂಟರ ಮುಂದುವರಿದ ಭಾಗ. ಪ್ರಶ್ನೆ: ಹೃದಯವನ್ನು ಹೇಗೆ ಸಾಕ್ಷಾತ್ಕರಿಸಿಕೊಳ್ಳಬೇಕು? ಮಹರ್ಷಿ: ಹೃದಯವೆಂದರೆ ಆತ್ಮವೇ. ಅದನ್ನು ಅನುಭವಿಸದೆ ಯಾರೂ ಒಂದು ನಿಮಿಷವಾದರೂ ಇರಲಾರ. ಎಂದಾದರೂ ತಾನು ಆತ್ಮನಿಂದ ಬೇರೆಯಾಗಿರುವೆನೆಂದು ಯಾರೂ ಹೇಳಲಾರರು. ಅದೇ ಹೃದಯ. ಹೃದಯವೇ ಆತ್ಮ. ಹೃದಯವೇ ಎಲ್ಲವೂ ಉದ್ಭವಿಸುವ ಕೇಂದ್ರ. ನಾವು ಜಗತ್ತು, ಶರೀರ ಮೊದಲಾದವನ್ನು ನೋಡುತ್ತೇವಷ್ಟೇ. ಹಾಗೆ ನೋಡಲು ಬೇಕಾದ ಕೇಂದ್ರಬಿಂದು ಒಂದು ಇದೆ, ಅದೇ ಹೃದಯ. ಯಾವ ಅರಿವು ನಿಜವಾದ ಇರವು ಆಗಿದೆಯೋ ಮತ್ತು ಆತ್ಮದಿಂದ ಹೊರತಾದ ವಿಷಯಗಳನ್ನು ಅರಿಯುವುದಿಲ್ಲವೋ ಅದೇ ಹೃದಯ. ನಿಷ್ಕ್ರಿಯವಾದ ಶುದ್ಧ ಅರಿವಿಗೆ ಮಾತ್ರ ಆತ್ಮದ ನಿಜ ಸ್ವರೂಪ ಗೋಚರಿಸುತ್ತದೆ. ಯಾವಾಗಲೂ ಆತ್ಮನನ್ನೇ ಅನುಸರಿಸುವ ಆ ಶುದ್ಧ ಅರಿವೇ ನಿರ್ಮಲ ಜ್ಞಾನದ ಸ್ವರೂಪವಾಗಿದೆ. ಹೃದಯ ಅಥವಾ ಆತ್ಮನ ಸಾಕ್ಷಾತ್ಕಾರ ಪಡೆಯುವುದು ಹೇಗೆ ಎಂದು ಕೇಳಿದಿರಿ. ಸಾಕ್ಷಾತ್ಕಾರವೆಂದರೆ ಹೊಸದಾಗಿ ಏನನ್ನೂ ಪಡೆಯುವುದಲ್ಲ. ಆತ್ಮನು ಮೊದಲಿನಿಂದಲೂ ಇರುವನು. ಅವನು ಅನಾದಿ ಮತ್ತು ಅನಂತ. ಇರುವುದು ಒಂದೇ ಒಂದು, ಅದು ಆತ್ಮ. ಆತ್ಮ ಸಾಕ್ಷಾತ್ಕಾರವೆಂದರೆ ಮನಸ್ಸಿನ ನಿಶ್ಚಲತೆ ಅಥವಾ ಶಾಂತಿ. ಆತ್ಮನಿಲ್ಲದ ಕ್ಷಣವೇ ಇಲ್ಲ. ನನಗೆ ಆತ್ಮ ಸಾಕ್ಷಾತ್ಕಾರವಾಗಿಲ್ಲ ಎಂಬ ಭಾವನೆಯೇ ಕೂಡದು. ಅಂತಹ ಭಾವನೆ ಇರುವವರೆಗೆ ಅದನ್ನು ಕಳೆದುಕೊಳ್ಳಲು ಪ್ರಯತ್ನಿಸಬೇಕು. ಜಗತ್ತು, ಶರೀರ ಇವುಗಳೊಡನೆಯೇ ವ್ಯವಹಾರ ಎಲ್ಲವೂ ಅಜ್ಞಾನದಿಂದಾಗಿ ಬಂದದ್ದು. ಅವೆಲ್ಲ ಅನಾತ್ಮ ಎನಿಸುವುವು. ಈ ಅನಾತ್ಮವನ್ನು ದೂರ ಮಾಡಿದರೆ ಉಳಿಯುವುದು ಆತ್ಮ ಒಂದೇ. ಕೊಠಡಿಯಲ್ಲಿ ಬಯಲನ್ನು ನೋಡಬೇಕಾದರೆ ಅಲ್ಲಿರುವ ಪದಾರ್ಥಗಳನ್ನು ತೆಗೆದು ಬಿಟ್ಟರಾಯಿತು. ಆಗ ಬಯಲು ತಾನಾಗಿ ಕಾಣುತ್ತದೆ. ಬಯಲನ್ನು ಬೇರೆ ಎಲ್ಲಿಂದಲೂ ತರಬೇಕಾಗಿಲ್ಲ. ಅದು ಕೊಠಡಿಯಲ್ಲೇ ಇರುವಂತೆ ಆತ್ಮನು ನಿಮ್ಮೊಳಗೆ ಇದ್ದಾನೆ. ನೀವೇ ಆತ್ಮ. ಪ್ರಶ್ನೆ: ಯೋಗ ಎಂದರೇನು? ಮಹರ್ಷಿ: ವಿಯೋಗ ಯಾರಿಗೆ ಇದೆಯೋ ಅವನಿಗೇ ಯೋಗ. ಆದರೆ ಇರುವುದು ಒಂದೇ. ಆತ್ಮವನ್ನು ಅರಿತರೆ ಯಾವ ವ್ಯತ್ಯಾಸವೂ ಇಲ್ಲ. ಪ್ರಶ್ನೆ: ಗಂಗಾ ಸ್ನಾನದ ಔಚಿತ್ಯವೇನು? ಮಹರ್ಷಿ: ಗಂಗೆ ಇರುವುದು ನಿಮ್ಮಲ್ಲಿ. ಈ ನದಿಯು ನಿಮಗೆ ಚಳಿಯುಂಟು ಮಾಡುವುದಿಲ್ಲ, ನಡುಕ ಉಂಟು ಮಾಡುವುದಿಲ್ಲ. ಅದರಲ್ಲಿ ಸ್ನಾನ ಮಾಡಿ. ಪ್ರಶ್ನೆ: ಭಗವದ್ಗೀತೆಯನ್ನು ಆಗಾಗ ಓದಬೇಕೇ? ಮಹರ್ಷಿ: ಯಾವಾಗಲೂ. ಪ್ರಶ್ನೆ: ಬೈಬಲ್ ಓದಬಹುದೇ? ಮಹರ್ಷಿ: ಬೈಬಲ್ ಮತ್ತು ಭಗವದ್ಗೀತೆ ಬೇರೆಯಲ್ಲ. ಪ್ರಶ್ನೆ: ಮನುಷ್ಯ ಪಾಪದ ಫಲವಾಗಿ ಬಂದವನು ಎಂದು ಬೈಬಲ್ ಹೇಳುತ್ತದೆ. ಮಹರ್ಷಿ: ಹೌದು, ಮನುಷ್ಯನೇ ಪಾಪ. ನೀವು ಗಾಢ ನಿದ್ರೆಯಲ್ಲಿ ಇದ್ದಾಗ ನಿಮಗೆ ನಾನು ಮನುಷ್ಯ ಎಂಬ ಪ್ರಜ್ಞೆ ಎಲ್ಲಿರುತ್ತದೆ? ನಾನು ದೇಹ ಎಂಬ ಬುದ್ಧಿಯಿಂದಲೇ ಪಾಪ ಪ್ರಜ್ಞೆ ಹುಟ್ಟುತ್ತದೆ. ಆಲೋಚನೆ ಮಾಡುವುದು ಎಂದರೆ ಪಾಪವೇ. ಪ್ರಶ್ನೆ: ಮಾನವನ ಆತ್ಮ ಕಳೆದು ಹೋಗಬಹುದು ಎಂದು ಬೈಬಲ್ ಹೇಳುತ್ತದೆಯಲ್ಲ?
ಮಹರ್ಷಿ, ನಾನು ಎಂಬ ವಿಚಾರವೇ ಅಹಂ ಆಗಿದೆ. ಅದು ಹುಸಿ ಅಹಂ, ಅದು ನಾಶವಾಗಬಲ್ಲುದು. ನಿಜವಾದ ನಾನು ಬೇರೆಯೇ, ಅದು ನಾನು ಅದೇ ಆಗಿದ್ದೇನೆ ಎನ್ನುವುದು, ಅದಕ್ಕೆ ನಾಶವಿಲ್ಲ. ಪ್ರಶ್ನೆ: ತ್ಯಾಗ ಎಂದರೆ ಯಾವುದು? ಮಹರ್ಷಿ, ಅಹಂಕಾರವನ್ನು ಬಿಡುವುದು. ಪ್ರಶ್ನೆ: ಆಸ್ತಿಪಾಸ್ತಿಗಳನ್ನು ತ್ಯಜಿಸುವುದಲ್ಲವೇ? ಮಹರ್ಷಿ, ಅದನ್ನು ಹೊಂದಿರುವವನನ್ನೂ ತ್ಯಜಿಸುವುದು. ಪ್ರಶ್ನೆ: ಬೇರೆಯವರ ಸಲುವಾಗಿ ನಮ್ಮದನ್ನು ತ್ಯಾಗ ಮಾಡಿದರೆ ಪ್ರಪಂಚವೇ ಬದಲಾಗುವುದಲ್ಲವೇ? ಮಹರ್ಷಿ, ಮೊದಲು ನಿಮ್ಮನ್ನು ಎಂದರೆ ಅಹಂ ಅನ್ನು ತ್ಯಜಿಸಿ, ಆಮೇಲೆ ಬೇರೆಯವರ ಬಗ್ಗೆ ವಿಚಾರ ಮಾಡಿ. ಪ್ರಶ್ನೆ: ಮಾತಿಗಿಂತ ನೀವು ಮೌನಕ್ಕೆ ಹೆಚ್ಚು ಮಹತ್ವ ಕೊಡುತ್ತೀರಿ, ಏಕೆ? ಮಹರ್ಷಿ, ಮೌನ ಎಂದರೆ ಮಾತಿಗಿಂತ ಪ್ರಬಲವಾದ ಸತತ ಸಂಭಾಷಣೆ, ಮನಸ್ಸಿನಿಂದ ಮನಸ್ಸಿಗೆ ದಾಟಿಸುವುದು. ಪ್ರಶ್ನೆ: ದೈವೀ ಶಕ್ತಿಯನ್ನು ಗಳಿಸಿ ರೋಗ ರುಜಿನ ವೃದ್ಧಾಪ್ಯಗಳನ್ನು ದೂರ ಮಾಡಲು ಸಾಧ್ಯವೇ? ಮಹರ್ಷಿ, ದೇಹವೇ ಒಂದು ರೋಗ, ಅದನ್ನೇ ದೂರ ಸರಿಸಬಹುದಲ್ಲ? ಪ್ರಶ್ನೆ: ದೈವೀ ಶಕ್ತಿಯನ್ನು ಗಳಿಸುವುದು ಹೇಗೆ? ಮಹರ್ಷಿ, ಅದು ಅದಾಗಲೇ ಇದೆ, ಅದನ್ನು ಹೊಸದಾಗಿ ಗಳಿಸುವುದು ಎಂದೇನೂ ಇಲ್ಲ. ಅದು ನಿಮ್ಮಿಂದ ಹೊರಗೆ ಎಲ್ಲೋ ಇಲ್ಲ, ನೀವೇ ಅದಾಗಿದ್ದೀರಿ. ಅದನ್ನು ಪಡೆಯುವುದು ದೂರವಿಡುವುದು ಎಂಬುದಿಲ್ಲ. ಪ್ರಶ್ನೆ: ಕಾಮವಾಸನೆಯನ್ನು ತೊಡೆದು ಹಾಕುವುದು ಹೇಗೆ? ಮಹರ್ಷಿ, ದೇಹವೇ ನೀವು ಎಂದು ತಿಳಿದಿರುವುದರಿಂದ ಮತ್ತೊಂದು ದೇಹವನ್ನು ನೀವು ಕಾಣುತ್ತೀರಿ. ದೇಹಕ್ಕಿರುವ ಲಿಂಗ ವ್ಯತ್ಯಾಸವೂ ಆಗ ನಿಮ್ಮ ಗಮನಕ್ಕೆ ಬರುತ್ತದೆ. ಆದರೆ ನೀವು ದೇಹವಲ್ಲ, ಆತ್ಮ ಎಂದು ತಿಳಿಯಿರಿ, ಅದೇ ಆಗಿಬಿಡಿ. ಆಗ ಕಾಮ ಎನ್ನುವುದಿಲ್ಲ. ಪ್ರಶ್ನೆ: ಜೀವನ್ಮುಕ್ತನಾದ ಜ್ಞಾನಿ ಲೋಕದಲ್ಲಿ ಹೇಗೆ ವರ್ತಿಸುತ್ತಾನೆ? ಮಹರ್ಷಿ, ಜ್ಞಾನಿ ಅಳುವವರ ಜೊತೆ ಅಳುತ್ತಾನೆ, ನಗುವವರ ಜೊತೆ ನಗುತ್ತಾನೆ, ಆಡುವವರೊಡನೆ ಆಡುತ್ತಾನೆ, ಹಾಡುವವರ ಜೊತೆ ಹಾಡುತ್ತಾನೆ, ಹಾಡಿಗೆ ತಕ್ಕಂತೆ ತಾಳ ಹಾಕುತ್ತಾನೆ. ಆತನ ಸನ್ನಿಧಿ ಸ್ವಚ್ಛವಾದ ಕನ್ನಡಿಯಂತೆ, ನೀವು ಹೇಗಿದ್ದರೆ ಹಾಗೆ ಅದು ಪ್ರತಿಬಿಂಬಿಸುತ್ತದೆ. ಆದರೆ ನಾವು ಮಾಡಿದ ಕರ್ಮಗಳ ಫಲವನ್ನು ಮಾಡಿದ ನಾವೇ ಅನುಭವಿಸಬೇಕು. ಕನ್ನಡಿಗೇನು, ಆಧಾರವಾದ ಪೀಠಕ್ಕೇನು, ಅವುಗಳಿಗೆ ಯಾವುದೂ ಅಂಟುವುದಿಲ್ಲ. ಪ್ರಶ್ನೆ: ಇಲ್ಲಿ ಪ್ರತಿನಿತ್ಯ ಹೇಳುವ ವೇದ ಮಂತ್ರಗಳಲ್ಲಿ ತಸ್ಯಾಶ್ಚಿಖಾಯ ಮಧ್ಯೆ ಪರಮಾತ್ಮ ವ್ಯವಸ್ಥಿತಃ ಎಂಬ ಮಾತಿದೆ. ಶಿಖಾಯ ಮಧ್ಯೆ ಎಂದರೆ ಏನರ್ಥ? ಮಹರ್ಷಿ, ಶಿಖಾಯ ಮಧ್ಯೆ ಎಂದರೆ ಅಗ್ನಿಯ ಮಧ್ಯೆ ಎಂದರ್ಥ. ಪರಮಾತ್ಮನು ವೇದಗಳ ಜುಟ್ಟಿನ ಕೊನೆಯಲ್ಲಿದ್ದಾನೆ ಎಂದರ್ಥವಲ್ಲ. ವೇದಗಳ ಅರ್ಥವನ್ನು ಮಥಿಸಿದರೆ ಬರುವ ಜ್ಞಾನಾಗ್ನಿಯ ಮಧ್ಯೆ ಪರಮಾತ್ಮನು ವಾಸಿಸುತ್ತಾನೆ ಎಂದರ್ಥ.
ಪ್ರಶ್ನೆ: ಭಗವದ್ಗೀತೆಯಲ್ಲಿ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಎಂದು ಹೇಳಿದೆ. ಸರ್ವಧರ್ಮಾನ್ ಎಂದರೆ ಯಾವ ಯಾವ ಧರ್ಮಗಳು? ಮಹರ್ಷಿ: ಸರ್ವಧರ್ಮಾನ್ ಎಂದರೆ ಜೀವಧರ್ಮಗಳು ಎಂದರ್ಥ. ಪರಿತ್ಯಜ್ಯ ಎಂದರೆ ಆ ಜೀವಧರ್ಮಗಳೆಲ್ಲವನ್ನೂ ಬಿಟ್ಟು ಮಾಮೇಕಂ ಅಂದರೆ ಏಕಸ್ವರೂಪನಾದ ನನ್ನನ್ನು ಶರಣಂ ವ್ರಜ ಅಂದರೆ ಶರಣು ಹೊಂದು ಎಂದರ್ಥ. ಪ್ರಶ್ನೆ: ರಮಣಗೀತೆಯಲ್ಲಿ ಹೃದಯ ಗ್ರಂಥಿ ಭೇದನ ಎಂಬ ಮಾತಿದೆ, ಅದರ ಅರ್ಥ ಏನು? ಮಹರ್ಷಿ: ನಾನು ಎಂಬ ಹುಸಿ ಅಹಂ ನಾಶವಾಗುವುದಕ್ಕೆ ವಾಸನಾಕ್ಷಯ, ಅಹಂ ನಾಶ, ಜೀವತ್ವನಾಶ, ಮನೋನಾಶ ಎಂಬುದಾಗಿ ಎಷ್ಟೋ ಹೆಸರುಗಳು. ಎಲ್ಲವೂ ಒಂದೇ. ಮನೋನಾಶವೇ ಹೃದಯ ಗ್ರಂಥಿ ಭೇದನ. ಜ್ಞಾನವೆಂದರೂ ಅದೇ. ಅದನ್ನು ತಿಳಿಸಿ ಹೇಳುವುದಕ್ಕೆ ಯಾವುದೋ ಒಂದು ಹೆಸರು ಅಷ್ಟೇ, ಬೇರೇನೂ ಇಲ್ಲ. ಪ್ರಶ್ನೆ: ಆತ್ಮವಿಚಾರಕ್ಕೆ ಏಕಾಂತವು ಅವಶ್ಯಕವೇ? ಮಹರ್ಷಿ: ವ್ಯಕ್ತಿಯು ಯಾವಾಗಲೂ ಏಕಾಂತದಲ್ಲಿಯೇ ಇರುವನು. ಅದನ್ನು ತನ್ನೊಳಗೆ ಕಂಡುಕೊಳ್ಳುವುದೇ ಅವನ ಕರ್ತವ್ಯ. ಅದನ್ನು ಬಿಟ್ಟು ಏಕಾಂತವನ್ನು ತನ್ನಿಂದ ಹೊರಗೆ ಹುಡುಕುವುದಲ್ಲ. ಏಕಾಂತವು ಮನುಷ್ಯನ ಮನಸ್ಸಿನಲ್ಲಿರುವುದು. ಜನ ನಿಬಿಡವಾದ ಜಗತ್ತಿನ ಮಧ್ಯೆ ಇದ್ದು ತನ್ನ ಮನಸ್ಸಿನ ಪರಿಶುದ್ಧಿಯನ್ನು ಕಾಯ್ದುಕೊಳ್ಳಬಹುದು. ಹಾಗೆ ಮಾಡುವವನೇ ಏಕಾಂತದಲ್ಲಿರುವವನು. ಮತ್ತೊಬ್ಬನು ನಿರ್ಜನವಾದ ಕಾಡಿನಲ್ಲಿದ್ದು ತನ್ನ ಮನಸ್ಸನ್ನು ನಿಗ್ರಹಿಸಲಾರದೇ ಇರಬಹುದು. ಅಂಥವನು ಏಕಾಂತದಲ್ಲಿದ್ದಾನೆಂದು ಹೇಳಲಾಗದು. ಏಕಾಂತವು ಮನಸ್ಸಿನ ಧರ್ಮ. ಆಸೆಗಳಲ್ಲಿ ಕಟ್ಟುಬಿದ್ದ ಮನುಷ್ಯ ಎಲ್ಲಿಯೇ ಇದ್ದರೂ ಏಕಾಂತವನ್ನು ಪಡೆಯಲಾರ. ಅನಾಸಕ್ತನು ಮಾತ್ರವೇ ಯಾವಾಗಲೂ ಎಲ್ಲಿದ್ದರೂ ಏಕಾಂತದಲ್ಲಿಯೇ ಇರುವನು. ಪ್ರಶ್ನೆ: ಜ್ಞಾನಿಗಳನೇಕರು ಯಾವ ಕೆಲಸವನ್ನೂ ಮಾಡದೆ ಸುಮ್ಮನೆ ಕುಳಿತಿರುವುದನ್ನು ಕಾಣುತ್ತೇವೆ. ಲೋಕವೆಲ್ಲ ಕ್ಷೋಭೆ ಅಶಾಂತಿಗಳಿಂದ ತುಂಬಿರುವಾಗ ಅವರು ಪ್ರಯತ್ನಪಟ್ಟು ಲೋಕದಲ್ಲಿ ಶಾಂತಿ ನೆಲೆಸುವಂತೆ ಮಾಡಬೇಡವೇ? ಮಹರ್ಷಿ: ಜ್ಞಾನಿಗಳು ಲೋಕಕ್ಕೆ ಯಾವ ಬಗೆಯ ಸಹಾಯವನ್ನೂ ಮಾಡುತ್ತಿಲ್ಲ ಎಂದು ನಿಮಗೆ ಹೇಗೆ ಗೊತ್ತು? ಅವರು ಇದ್ದಂತೆ ಇರುವುದೇ ಲೋಕಕ್ಕೆ ಸಹಾಯ. ನೋಡುವುದಕ್ಕೇನೋ ಅವರು ಸುಮ್ಮನಿರುವಂತೆ ಕಾಣಿಸುತ್ತಾರೆ. ಆದರೆ ಅವರ ಶಕ್ತಿ ಎಷ್ಟೋ ವಿಧವಾಗಿ ಕೆಲಸ ಮಾಡುತ್ತಿರುತ್ತದೆ. ಆದರೂ ಅವರಿಗೆ ನಾನು ಮಾಡುತ್ತಿದ್ದೇನೆ ಎಂಬ ಅಹಂಭಾವ ಇರುವುದಿಲ್ಲ. ಒಬ್ಬ ದೊಡ್ಡ ಧನಿಕ ಇದ್ದಾನೆಂದು ಭಾವಿಸಿ. ಅವನು ಕನಸಿನಲ್ಲಿ ಭಿಕ್ಷೆ ಬೇಡುತ್ತಾನೆ, ಕೂಲಿ ಮಾಡುತ್ತಾನೆ, ಬೀದಿ ಗುಡಿಸುತ್ತಾನೆ. ಎಚ್ಚರವಾದೊಡನೆ ನಾನು ಅವರಲ್ಲಿ ಯಾರೂ ಅಲ್ಲ, ನಾನು ಧನಿಕನೇ ಎಂದು ತಿಳಿದು ಧೈರ್ಯವಾಗಿರುತ್ತಾನೆ. ಜ್ಞಾನಿಗಳಾದವರು ಪ್ರಾರಬ್ಧಾನುಸಾರವಾಗಿ ಏನು ಮಾಡಿದರೂ ತಾವು ಏನೂ ಮಾಡುತ್ತಿಲ್ಲವೆಂದು ಅರಿತು ಯಾವುದಕ್ಕೂ ಅಂಟಿಕೊಳ್ಳದೆ ನಿಶ್ಚಿಂತರಾಗಿರುತ್ತಾರೆ. ಅವರ ಶಕ್ತಿ ಅನೇಕ ವಿಧವಾಗಿ ಕೆಲಸ ಮಾಡುತ್ತಿರುತ್ತದೆ. ಆದರೆ ಅದರ ಫಲಾಫಲಗಳಿಗೆ ಸಂತೋಷ ಅಥವಾ ವ್ಯಸನ ಯಾವುದೂ ಅವರಿಗಿರುವುದಿಲ್ಲ.
ಲೋಕವೆಲ್ಲ ಅವರಿಗೆ ಬ್ರಹ್ಮಮಯವಾಗಿ ತೋರುವುದರಿಂದ ಈ ಕಷ್ಟ ಸುಖ ಯಾವುವೂ ಅವರಿಗೆ ಗೋಚರಿಸುವುದಿಲ್ಲ. ನಾನು ಈ ಶರೀರದಲ್ಲಿದ್ದೇನೆ, ನಾನೊಬ್ಬ ಮನುಷ್ಯ, ಇದು ಪ್ರಪಂಚ ಎಂಬ ಭೇದ ಭಾವನೆ ಇದ್ದರೆ ತಾನೇ ಅವನಿಗೆ ಸುಖ ದುಃಖ. ದೃಷ್ಟಿಂ ಜ್ಞಾನಮಯೀಂ ಕೃತ್ವ ಪಶ್ಯೇದ್ ಬ್ರಹ್ಮಮಯಂ ಜಗತ್ ಎಂಬ ಉಪನಿಷತ್ ವಾಕ್ಯದಂತೆ ಯಾವಾಗ ಜ್ಞಾನದೃಷ್ಟಿ ಉಂಟಾಗುತ್ತದೋ ಆಗ ಎಲ್ಲವೂ ಬ್ರಹ್ಮಮಯವಾಗಿ ತೋರುತ್ತದೆ. ನಾನು ಮಾಡುತ್ತಿದ್ದೇನೆ ಎಂಬ ಭಾವನೆಗೆ ಆಗ ಎಡೆಯಲ್ಲಿದೆ. ಯಾವುದೋ ಒಂದು ಶಕ್ತಿ ಈ ಎಲ್ಲ ಕೆಲಸಗಳನ್ನೂ ನಡೆಸುತ್ತಿದೆ ಎಂದು ಅವನು ಭಾವಿಸುತ್ತಾರೆ ಅಷ್ಟೇ. ಪ್ರಶ್ನೆ: ಜ್ಞಾನಿಗಳು ಶಾಪಾನುಗ್ರಹ ಸಮರ್ಥರು ಎನ್ನುತ್ತಾರೆ. ಅವರಿಗೆ ಲೌಕಿಕ ಭಾವನೆಗಳು ಇಲ್ಲ ಎನ್ನುವುದು ಹೇಗೆ? ಮಹರ್ಷಿ, ಅವರು ಸಮರ್ಥರಲ್ಲ ಎಂದು ಹೇಳಿದವರು ಯಾರು? ಆದರೆ ತಾವು ಬೇರೆ, ಈಶ್ವರ ಶಕ್ತಿ ಬೇರೆ ಎಂಬ ಭಾವನೆಯೇ ಅವರಿಗಿರುವುದಿಲ್ಲ. ಇರುವುದು ಒಂದೇ ಶಕ್ತಿ. ಆ ಶಕ್ತಿಯಿಂದಲೇ ತಾವೂ ಸಹ ಚಲಿಸುತ್ತಿದ್ದೇವೆಂದು ತಿಳಿದು ಅವರು ಅಹಂ ಕರ್ತೃತ್ವರಹಿತರಾಗಿ ಇರುತ್ತಾರೆ. ಅವರು ಹಾಗಿರುವುದು ಲೋಕದ ಒಳಿತಿಗಾಗಿಯೇ. ಅವರು ಪ್ರಾರಬ್ಧಾನುಸಾರ ಏನೇನು ಕಾರ್ಯ ಮಾಡಬೇಕೋ ಅದನ್ನು ಮಾಡುತ್ತಾರೆ ಅಷ್ಟೇ. ಪ್ರಶ್ನೆ: ಮಹರ್ಷಿಗಳು ಏಕೆ ದೇಶ ಸಂಚಾರ ಮಾಡಿ ಜನಕ್ಕೆ ಸತ್ಯಬೋಧೆ ಮಾಡಬಾರದು? ಮಹರ್ಷಿ, ನಾನು ಅದನ್ನು ಮಾಡುತ್ತಿಲ್ಲ ಎಂದು ಹೇಗೆ ತಿಳಿದಿದ್ದೀರಿ? ಬೋಧನೆ ಎಂದರೆ ಒಂದು ವೇದಿಕೆಯನ್ನು ಹತ್ತಿ ಸುತ್ತಲ ಜನಗಳಿಗೆ ಕೂಗಿ ಹೇಳುವುದು ಮಾತ್ರವೇ? ಜ್ಞಾನವನ್ನು ದಾಟಿಸುವುದೇ ಬೋಧೆ. ಮೌನದಿಂದಲೇ ಅದನ್ನು ಸಾಧಿಸಬಹುದು. ಪ್ರಶ್ನೆ: ಇರುವು ಅಥವಾ ಇರುವಿಕೆ ಎಂದರೆ ಏನು? ಮಹರ್ಷಿ, ಇರುವಿಕೆಯನ್ನು ನಾವು ಸಾಮಾನ್ಯವಾಗಿ ಸತ್ ಚಿತ್ ಆನಂದ ಲಕ್ಷಣ ಉಳ್ಳದ್ದೆಂದು ವಿವರಿಸುತ್ತೇವೆ. ಆದರೂ ಸಹ ಸರಿಯಲ್ಲ, ಇದೂ ಸಹ ಸರಿಯಲ್ಲ. ಅದನ್ನು ವಿವರಿಸುವುದೇ ಸಾಧ್ಯವಿಲ್ಲ. ಅದನ್ನು ಒಂದು ವಿಷಯವಾಗಿ ಗ್ರಹಿಸಲು ಆಗುವುದಿಲ್ಲ. ನಮಗೆ ಗೊತ್ತಿರುವುದನ್ನೆಲ್ಲ ಅಲ್ಲಗಳೆಯುವುದರಿಂದಲೇ, ಅಂದರೆ ಇದಲ್ಲ ಇದಲ್ಲ ಎಂದು ತೆಗೆದುಹಾಕುವುದರಿಂದಲೇ ಅದನ್ನು ಸೂಚಿಸಬಹುದೇ ಹೊರತು ನೇರವಾಗಿ ವಿವರಿಸಲು ಆಗುವುದಿಲ್ಲ. ಸತ್ ಚಿತ್ ಆನಂದ ಎನ್ನುವುದು ಅಂಥ ನಿಷೇಧ ರೂಪದ ಬೋಧೆಯೇ. ಆತ್ಮನು ಅಸತ್ ಅಲ್ಲ ಎನ್ನುವುದಕ್ಕಾಗಿಯೇ ಸತ್ ಎನ್ನುವುದು. ಅವನು ಜಡವಲ್ಲ, ದುಃಖರೂಪವಲ್ಲ ಎನ್ನುವುದಕ್ಕೆ ಚಿತ್ ಮತ್ತು ಅನಂತ ಎನ್ನಲಾಗಿದೆ. ನಾವೆಲ್ಲರೂ ನಿಜವಾಗಿಯೂ ಸಚ್ಚಿದಾನಂದ ಸ್ವರೂಪರೇ. ಆದರೆ ಅದನ್ನು ತಿಳಿಯದೆ ನಾವು ಬದ್ಧರೆಂದು ದುಃಖಿಗಳೆಂದು ಕಲ್ಪಿಸಿಕೊಳ್ಳುತ್ತೇವೆ.